Hi friends, welcome back to my channel. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ನೀನಾದನೆ ಎಪಿಸೋಡಲ್ಲಿ ಏನಾಗುತ್ತೆ ಅಂದರೆ, ನಿನ್ನೆ ವೇದ ಮತ್ತು ವಿಕ್ರಮ ದೇವಸ್ಥಾನದಲ್ಲಿ ಎದುರು ಬದುರಾಗಿ ಅವ್ರ ಮೈ ಮೇಲೆ ಅರಿಶಿನ ಕುಂಕುಮ ಹೂವು ಎಲ್ಲ ಬಿದ್ದಿರುತ್ತೆ. ಅದೇ ಬೇಜಾರಲ್ಲಿ ವೇದ ಸೀದಾ ಅಂಗಡಿಗೆ ಬರ್ತಾಳೆ. ಅಂಗಡಿಗೆ ಬರಬೇಕಾದ್ರೆ ಗುಂಡ ಕೇಳ್ತಾನೆ, ಏನಕ್ಕ ನಿನ್ನ ವೇಷ, ಹೋಳಿ ಗೀಳಿ ಏನಾದರೂ ಆಡಿ ಬಂದ್ಯಾ, ಈಗ ಅದು ಸಮಯ ಅಲ್ವಲ್ಲ ಅಂತ. ಆವಾಗ ಇದೆಲ್ಲ ಗೂಂಡದ ಕೆಲಸ ಅಂತಾನೆ. ಯಾವ ಗೂಂಡ ಅಕ್ಕ ಕೇಳ್ತಾನೆ. ಅವನೇ ಶೆಟ್ರ ಬಳಗದಲ್ಲಿ ಇದ್ದಾನಲ್ಲ ವಿಕ್ರಮ್, ಅವನದೇ ಕೆಲಸ ಅಂತ ಹೇಳ್ತಾಳೆ. ಅದು ಬಿಡು, ಇವಾಗ ಕಸ್ಟಮರ್ ಜಾಸ್ತಿ ಇರ್ತಾರೆ, ನವರಾತ್ರಿ ಅಲ್ವಾ, ಕಸ್ಟಮರ್ನ ಅಟೆಂಡ್ ಮಾಡೋಣ ಅಂತ ವೇದ ಹೋಗ್ತಾಳೆ. ಆವಾಗ ಒಬ್ಬರು ಕಸ್ಟಮರ್ ಬರ್ತಾರೆ. ಏನಮ್ಮ ವೇದ, ನಮಗೆ ಹೇಳಿಲ್ವಲ್ಲ ವಿಶೇಷ ಸುದ್ದಿ ಅಂತ ಹೇಳ್ತಾರೆ. ಆವಾಗ ಏನು ವಿಶೇಷ ಅಂತ, ನಿನಗೆ ಮದುವೆ ಆಯ್ತಲ್ಲ, ನನಗೆ ಮದುವೆ ಆಗಿದೆಯಾ ಅಂತ ಕೇಳ್ತಾಳೆ. ಮತ್ತಿನ್ನೇನು, ಹಣೆಯಲ್ಲಿ ಬೈತಲೆಯಲ್ಲಿ ಕುಂಕುಮ ಇದೆ, ಮುಖದಲ್ಲಿ ಅರಿಶಿನ ಇದೆ, ಇದು ಸುಮಂಗಲಿಯರ ಲಕ್ಷಣ ಅಲ್ವಾ ಅಂತ ಕೇಳ್ತಾರೆ. ಆವಾಗ ವೇದಂಗೆ ಶಾಕ್ ಆಗ್ತದೆ. ಅಯ್ಯೋ ಎಂತ ಅಕ್ಕ ನೀವು, ಇವಾಗ ಮದುವೆ ಆಗದಿದ್ದವರೆಲ್ಲ ಕುಂಕುಮ ಇಡ್ತಾರೆ, ಅದೀಗ ಫ್ಯಾಷನ್ ಇದು ಅಂತ ಹೇಳ್ತಾಳೆ ವೇದ. ಸರಿ, ನಿಮ್ಗೆ ಏನು ಬೇಕು ಅಂತ ಕೇಳ್ತಾಳೆ. ನನಗೊಂದು ದೇವಿ ಮುಖವಾಡ ಬೇಕು ಅಂದಾಗ ಬನ್ನಿ ಬನ್ನಿ ತೋರಿಸ್ತೇನೆ ಅಂತ ಹೇಳ್ತಾರೆ. ಈ ಕಡೆ ವಿಕ್ರಮ್ ಜೀಪಲ್ಲಿ ಕೂತ್ಕೊಂಡಿರ್ತಾನೆ. ಎದುರುಗಡೆ ಸ್ವಲ್ಪ ಜನ ಹೆಂಗಸರು ದೇವಿನ ತಗೊಂಡು ಹೋಗ್ತಾ ಇರ್ತಾರೆ ಪೂಜೆ ಮಾಡಿಕೊಂಡು. ಆವಾಗ ವಿಕ್ರಮ್ಗೆ ತನ್ನ ಬಾಲ್ಯದ ದಿನಗಳು ನೆನಪಾಗುತ್ತೆ, ತನ್ನ ತಾಯಿ ನೆನಪಾಗುತ್ತೆ. ಅವ್ರ ತಾಯಿ ನವರಾತ್ರಿ ಪೂಜೆ ಮಾಡೋದು ನೆನೆಸ್ಕೊತಾ ಇರ್ತಾನೆ. ಅವನ ಬಾಲ್ಯದ ದಿನಗಳಲ್ಲಿ ನವರಾತ್ರಿ ಪೂಜೆ ಮಾಡ್ತಿರ್ಬೇಕಾದ್ರೆ ಅವ್ರ ತಾಯಿ ತುಂಬು ಗರ್ಭಿಣಿ ಆಗಿರ್ತಾರೆ. ಆವಾಗ ವಿಕ್ರಮ್ ಬಂದು, ಅಮ್ಮ ನನ್ನ ತಮ್ಮ ಯಾವಾಗ ಬರ್ತಾನೆ ಅಂತ ಕೇಳ್ತಾರೆ. ಆವಾಗ ಅವರಮ್ಮ ತಮ್ಮನೇ ಅಂತ ಹೇಗೆ ಹೇಳ್ತೀಯ ಅಂದಾಗ, ನಂಗೆ ತಮ್ಮನೇ ಬೇಕು ಅಂತ ಹೇಳ್ತಾರೆ. ಯಾಕೆ ತಮ್ಮನೇ ಬೇಕು ಅಂತ ಅವರಮ್ಮ ಕೇಳ್ತಾರೆ. ಅಣ್ಣ ಇದ್ದಾನೆ, ಸೊ ನನಗೊಬ್ಬ ತಮ್ಮ ಬೇಕು ಅಂತ ಕೇಳ್ತಾರೆ. ಮನೆ ತುಂಬ ಗಂಡು ಮಕ್ಕಳನ್ನೇ ಇರ್ತೀರಾ ಅಂತ ಅವರಮ್ಮ ನಾಗಾಡ್ತಾ ಇರ್ತಾರೆ. ಇವಾಗ ದೇವಿ ಪೂಜೆ ಮಾಡ್ತಾ ಇದ್ದೀವಲ್ಲ, ಈ ನವರಾತ್ರಿಲಿ ದೇವಿನ ಏನು ಕೇಳ್ಕೊಂಡ್ರು ದೇವ್ರು ಕೊಡ್ತಾರೆ ಅಂತ ವಿಕ್ರಮ್ಗೆ ಹೇಳ್ತಾರೆ ಅವರಮ್ಮ. ಆವಾಗ ವಿಕ್ರಮ್, ಹಾಗಾದರೆ ನನ್ನ ತಮ್ಮನೇ ಬೇಕು ಅಂತ ಕೇಳ್ಕೊತೀನಿ ಅಂತ ಅವರಮ್ಮಂಗೆ ಹೇಳ್ತಾನೆ. ವಿಕ್ರಮ್ ಹೀಗೆ ಜೀಪಲ್ಲಿ ಕೂತ್ಕೊಂಡು ತನ್ನ ಬಾಲ್ಯದ ದಿನಗಳನ್ನು ನೆನಪು ಮಾಡ್ಕೊತಾ ಇರ್ತಾನೆ. ಹಾಗೆ ದೇವರಿಗೆ ಬೈತಾ ಇರ್ತಾನೆ. ಜನ ಎಲ್ಲ ನಿನ್ನ ನಂಬ್ಕೊಂಡು ಪೂಜೆ ಮಾಡ್ತಾರೆ, ಅವ್ರಿಗೆ ಏನು ಗೊತ್ತು ನೀನೇನು ಅವ್ರ ಆಸೆ ಈಡೇರಿಸಲ್ಲ ಅಂತ. ನಾನು ನಿನ್ನನ್ನು ಇಷ್ಟು ಪೂಜೆ ಮಾಡ್ತಿದ್ದೆ, ಆದರೆ ನಿನ್ನ ಮೇಲೆ ಈಗ ನಂಬಿಕೆಯೇ ಇಲ್ಲ, ನೀನು ಪೂಜೆನೂ ಮಾಡಲ್ಲ, ನಿನ್ನ ಕೈಯೂ ಮುಗಿಯಲ್ಲ, ನನ್ನಿಂದ ಎಲ್ಲನೂ ಕಿತ್ಕೊಂಡೆ, ನಿನ್ನ ಬಗ್ಗೆ ನನ್ನ ನಂಬಿಕೆಯೇ ಇಲ್ಲ ಅಂತ ವಿಕ್ರಮ್ ಮನಸ್ಸಲ್ಲೇ ಅಂದ್ಕೊತಾ ಇರ್ತಾನೆ. ಈ ಕಡೆ ವೇದ ಅಂಗಡೀಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಅವಳು ಮೊಬೈಲ್ ರಿಂಗ್ ಆಗುತ್ತೆ. ಆವಾಗ ಅವ್ರ ತಂದೆ, ನೋಡಮ್ಮ ಯಾರು ಅಂತ ಹೇಳಿದಾಗ, ಬಿಡಿ ಪಾಪ ಅದು ಯಾವಾಗಲೂ ರಿಂಗ್ ಆಗ್ತಾ ಇರುತ್ತೆ, ವಟ ವಟ ಅಂತ ಇರುತ್ತೆ ಅಂತ ವೇದ ಹೇಳ್ತಾಳೆ. ಇಲ್ಲಮ್ಮ ಯಾರು ಅಂತಾದ್ರೂ ನೋಡಬೇಕಲ್ಲ ಅಂದಾಗ ಫೋನ್ ರಿಸೀವ್ ಮಾಡ್ತಾಳೆ. ಆವಾಗ ಸಿಸ್ಟರ್ ಫೋನ್ ಮಾಡಿರ್ತಾಳೆ, ನೀಲಮ್ಮ. ಆ ನೀಲಮ್ಮ ಹೇಳು ಅಂತ ಹೇಳ್ತಾಳೆ. ನಿಮ್ಮ ಕಡೆ ಪೇಷಂಟ್ಗೆ ಎಚ್ಚರ ಆಗಿದೆ, ಪ್ರಜ್ಞೆ ಬಂದಿದೆ ಅಂತಾಳೆ. ಅದನ್ನು ಕೇಳಿ ವೇದಂಗೆ ತುಂಬ ಖುಷಿಯಾಗುತ್ತೆ. ಹೌದಾ, ಎಚ್ಚರ ಆಗಿದೆಯಾ, ಏನಾದರೂ ಹೇಳಿದ್ರಾ ಅಂತ ಕೇಳ್ತಾರೆ. ಏನೋ ಗುಣಗುಣಿಸ್ತಾ ಇದ್ರು, ನೀವು ಬೇಗ ಬನ್ನಿ ಅಂತ ಹೇಳ್ತಾರೆ. ಡಾಕ್ಟರ್ ಇದ್ದಾರಾ ಅಂತ ವೇದ ಕೇಳ್ತಾಳೆ. ಇವಾಗಿದ್ದಾರೆ, ನೀವು ಬರೋ ತನಕ ಅವ್ರು ಇರ್ತಾರೋ ಇಲ್ವೋ ಅಂತ ನೀಲಮ್ಮ ಹೇಳ್ತಾರೆ. ಆವಾಗ ವೇದ ಹೇಳ್ತಾಳೆ, ಪ್ಲೀಸ್ ನಾನು ಬರೋ ತನಕ ಅವ್ರು ಎಚ್ಚರ ಇರಬೇಕು ಅಂತ ಹೇಳ್ತಾಳೆ, ಇಷ್ಟೆಲ್ಲ ಕಷ್ಟಪಟ್ಟಿರೋದು ಅದಕ್ಕೋಸ್ಕರ ಅಂತ ಹೇಳ್ತಾಳೆ. ಸರಿ ನಾನು ಇವಾಗಲೇ ಹೊರಡ್ತೀನಿ ಅಂತ ವೇದ ಅಲ್ಲಿಂದ ಹೊರಡ್ತಾಳೆ.
ವೇದ ಸೀದಾ ಅರ್ಜೆಂಟಲ್ಲಿ ಆಸ್ಪತ್ರೆಗೆ ಬರ್ತಾಳೆ. ಆವಾಗ ನೀಲಮ್ಮ ಸಿಗ್ತಾರೆ. ಸ್ವಲ್ಪ ಎಚ್ಚರವಾಗಿರಿ, ಯಾರಿಗಾದರೂ ಗೊತ್ತಾದರೆ ತುಂಬ ಪ್ರಾಬ್ಲಮ್ ಆಗ್ತದೆ ಅಂತ ನೀಲಮ್ಮ ಹೇಳ್ತಾಳೆ. ಆವಾಗ ವೇದ, ಪೇಷಂಟ್ ನಿಜವಾಗ್ಲೂ ಎಚ್ಚರವಾಗಿದ್ರಾ ಅಂತ ಕೇಳ್ತಾಳೆ. ಆವಾಗ ನೀಲಮ್ಮ ಹೇಳ್ತಾಳೆ, ಎಚ್ಚರ ಆಗಿರಲಿಲ್ಲ ಅಂದರೆ ನಿಮ್ಗೆ ಯಾಕೆ ಹೇಳ್ತಿದ್ದೆ ಅಂತ. ಅಷ್ಟರಲ್ಲಿ ವೇದ ವಿಕ್ರಮ್ನ ಆಸ್ಪತ್ರೆಯಲ್ಲಿ ನೋಡ್ತಾಳೆ. ವಿಕ್ರಮ್ ಯಾರ ಹತ್ರನೋ ಮಾತಾಡ್ತಾ ಇದ್ದಾನೆ. ಇವನೇನೋ ನನ್ನನ್ನು ಫಾಲೋ ಮಾಡ್ಕೊಂಡು ಬಂದ, ಇವ್ನನ್ನ ನೋಡಿದ್ರೆ ಇನ್ನೂ ದೊಡ್ಡ ಪ್ರಾಬ್ಲಮ್ ಆಗುತ್ತೆ ಅಂತ ವೇದ ಅಲ್ಲೇ ಪಕ್ಕದಲ್ಲಿದ್ದ ವಾರ್ಡ್ಗೆ ಸೀದಾ ಓಡೋಗಿ ಬಚ್ಚಿಟ್ಕೊಳ್ಳೋಕೆ ಹೋಗ್ತಾಳೆ. ಆ ವಾರ್ಡ್ನಲ್ಲಿರೋರು, ಏನಮ್ಮ ಗೊತ್ತಾಗಲ್ವಾ, ಗೂಳಿ ಥರ ನುಗ್ತೀಯಲ್ಲ ಅಂತ ಕೇಳ್ತಾರೆ. ಇಲ್ಲಮ್ಮ ಸಾರಿ, ಒಂದೆರಡು ನಿಮಿಷ ಹೋಗ್ತೀನಿ ಅಂತ ಅಲ್ಲೇ ಪಕ್ಕದಲ್ಲಿ ನೋಡ್ತಾ ಇರ್ತಾಳೆ ವಿಕ್ರಮ್ ಎಲ್ಲಿಗೆ ಹೋಗ್ತಾನೆ ಅಂತ. ವಿಕ್ರಮ್ ಡಾಕ್ಟರ್ನ ಮೀಟ್ ಆಗೋಕ್ಕೆ ಡಾಕ್ಟರ್ ಚೇಂಬರ್ಗೆ ಬಂದಿರ್ತಾನೆ. ಆವಾಗ ಡಾಕ್ಟ್ರು, ನೀವೇ ಬಂದ್ರ, ನನ್ನ ಮನಸ್ಸಿನ ಮಾತು ಅರ್ಥ ಮಾಡ್ಕೊಂಡಾಗೆ ನೀವೇ ಬಂದುಬಿಟ್ರಿ ಅಂತಾರೆ. ಆವಾಗ ವಿಕ್ರಮ್, ಏನಾಯಿತು ಡಾಕ್ಟರ್ ಅಂತ ಕೇಳಿದಾಗ, ನಾನೇ ನಿಮಗೆ ಕಾಲ್ ಮಾಡಿ ಬರೋಕ್ಕೆ ಹೇಳೋಣ ಅಂದ್ಕೊಂಡೆ, ನಿಮ್ಮಿಂದ ತುಂಬ ಉಪಕಾರ ಆಗಿದೆ, ತುಂಬ ಜನರಿಗೆ ಸಹಾಯ ಮಾಡ್ತಿದ್ದೀರಾ, ನಿಮ್ಮ ಥರ ಒಳ್ಳೆ ಮನಸ್ಸು ಯಾರಿಗೂ ಇರಲ್ಲ ಅಂತ ಹೇಳ್ತಾರೆ ಡಾಕ್ಟರ್. ಆವಾಗ ವಿಕ್ರಮ್ ಹೇಳ್ತಾನೆ, ಏನು ಡಾಕ್ಟರ್ ಹೀಗೆ ಹೇಳ್ತೀರಾ, ನಾನೇನು ಮಾಡಿದೆ? ಇಲ್ಲ, ತುಂಬ ಜನಕ್ಕೆ ಹೆಲ್ಪ್ ಮಾಡಿದ್ದೀರಾ, ನಮ್ಗೆ ಇಷ್ಟೊಂದು ಸಹಾಯ ಮಾಡ್ತಾಯಿದ್ದಾರೆ, ಯಾರೂ ಈ ಥರ ಮಾಡಲ್ಲ ಇವಾಗ ಅಂತ ಹೇಳ್ತಾನೆ. ಆವಾಗ ವಿಕ್ರಮ್ ತಂದಿರೋ ದುಡ್ಡನ್ನ ಡಾಕ್ಟರ್ಗೆ ಕೊಡ್ತಾನೆ. ಆವಾಗ ಡಾಕ್ಟರ್, ನಾನು ಇಲ್ಲೇ ಇರಿ, ರಿಸಿಪ್ಟ್ ತರ್ತೀನಿ ಅಂತ ಹೇಳ್ತಾರೆ. ಅಯ್ಯೋ ಡಾಕ್ಟರ್ ಬೇಡ, ನೀವು ಇದನ್ನು ಒಳ್ಳೆ ಕೆಲಸಕ್ಕೆ ಉಪಯೋಗಿಸ್ತೀರಾ ಅಂತ ಗೊತ್ತು, ರಿಸಿಪ್ಟ್ ಏನು ಬೇಡ ಅಂದಾಗ, ಇಲ್ಲ ಇದು ಹಾಸ್ಪಿಟಲ್ ರೂಲ್ಸ್, ನಾನು ತರ್ತೀನಿ, ನೀವು ಇಲ್ಲೇ ಕೂತ್ಕೊಳ್ಳಿ ಅಂತ ಡಾಕ್ಟರ್ ಹೋಗ್ತಾರೆ. ಈ ಕಡೆ ವೇದ ವಿಕ್ರಮ್ ಕಣ್ ತಪ್ಪಿಸಿ ಹೊರಗಡೆ ಬಂದಾಗ ನೀಲಮ್ಮ ಬೈತಾರೆ, ಏನಮ್ಮ ಇಲ್ಲೇ ನಿಂತ್ಕೊಳ್ಳಿ ಅಂತ ಹೇಳಿ ಎಲ್ಲಿ ಹೋಗಿದ್ರಿ ಅಂತ. ಆವಾಗ ಇಲ್ಲ, ಸ್ವಲ್ಪ ನೀರು ಕುಡಿಯೋಕೆ ಹೋಗಿದ್ದೆ ಅಂತ ವೇದ ಹೇಳ್ತಾಳೆ. ಬನ್ನಿ ಹೋಗೋಣ, ಇವಾಗ ಪೇಷಂಟ್ನ ನೋಡೋಣ ಅಂತ ವೇದ ಹೇಳ್ತಾಳೆ. ಇನ್ನೆಲ್ಲಿ ನೋಡೋದು, ಅವ್ರ ಪ್ರಜ್ಞೆ ಹೋಯ್ತು ಅಂತ ಹೇಳ್ತಾರೆ. ಈ ಕಡೆ ಅಮ್ಮ ಮಗಳು ವೇದ ಮತ್ತು ಅವ್ರ ಮನೆಯವ್ರನ್ನ ಸಮಸ್ಯೆಯಲ್ಲಿ ಹೇಗೆ ಸಿಕ್ಕಾಕ್ಸ್ಬೇಕು, ಅವ್ರ ಮಾನ ಮರ್ಯಾದೆ ಹೇಗೆ ತೆಗಿಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಬಡ್ಡಿ ದುಡ್ಡು ಕಟ್ಟೋಕ್ಕಾಗದೆ, ಬಾಡಿಗೆ ದುಡ್ಡು ಕಟ್ಟೋಕ್ಕಾಗದೆ, ಊಟಕ್ಕೂ ಗತಿ ಇಲ್ಲದೆ ವಿಲ ವಿಲ ಒದ್ದಾಡಬೇಕು, ಅವ್ರ ಮರ್ಯಾದೆ ಮೂರು ಕಾಸಿಗೆ ಹರಾಜು ಆಗಬೇಕು, ಆ ಥರ ಪ್ಲ್ಯಾನ್ ಮಾಡಬೇಕು ಅಂತ ಇಬ್ಬರು ಸೇರಿ ಪ್ಲ್ಯಾನ್ ಮಾಡ್ತಾ ಇರ್ತಾರೆ.